ಕತೆ ಮೊಲಗಳು ಕಪ್ಪೆಗಳು. ಅದು ಬೇಸಿಗೆಯ ಕಾಲ. ಎತ್ತ ನೋಡಿದರೂ ಒಣ ನೆಲವೇ ನೆಲ. ರಣರಣ ಬಿಸಿಲು. ತಿನ್ನಲು ಏನೂ ಸಿಕ್ಕದೆ ಮೊಲಗಳೆಲ್ಲ ಹೈರಾಣಾದವು. ಕೊನೆಯಲ್ಲಿ ಒಂದು ದಿನ ಪೊದೆಯೊಂದರಲ್ಲಿ ಕೆಲವು ಮೊಲಗಳು ಸೇರಿ ವಿಚಾರ ವಿನಿಮಯ ಮಾಡತೊಡಗಿದವು. ಒಂದು ಮೊಲ ಮಾತಿಗೆ ಮೊದಲು ಹೇಳಿತು, ನೋಡಿರಿ, ದೇವರು ನಮಗೆಲ್ಲ ಬಹಳ ಅನ್ಯಾಯ ಮಾಡಿದ್ದಾನೆ. ನಮ್ಮನ್ನು ಇಷ್ಟು ಸಣ್ಣವರನ್ನಾಗಿಯೂ ದುರ್ಬಲರನ್ನಾಗಿಯೂ ಮಾಡಿ ಅಪಕಾರ ಮಾಡಿದ್ದಾನೆ. ಸಾರಂಗಗಳಂತಹ ಕೋಡುಗಳನ್ನು ನಮಗೆ ಆತ ಕೊಡಲಿಲ್ಲ. ಬೆಕ್ಕಿನಂತಹ ಪ್ರಬಲ ಪಂಜುಗಳನ್ನೂ ದಯಪಾಲಿಸಲಿಲ್ಲ. ಶತ್ರುಗಳಿಂದ ಆತ್ಮರಕ್ಷಣೆ ಮಾಡಿಕೊಳ್ಳಲು ನಮಗೆ ಆತ ಏನು ಕೊಟ್ಟಿದ್ದಾನೆ? ಏನೂ ಇಲ್ಲ. ಕೇವಲ ಬೆನ್ನು ತೋರಿಸಿ ಕಾಲಿಗೆ ಬುದ್ಧಿ ಹೇಳುವುದು. ಸರ್ವರ ಕಾಟವೂ ನಮಗೇ ಇದೆ. ಅದಕ್ಕೆ ಇನ್ನೊಂದು ಮೊಲ ಹೇಳಿತು, ನಾನಿನ್ನು ಈ ದುಃಖಪೂರಿತ ಜೀವನವನ್ನು ಸಹಿಸಲಾರೆ. ಯಾವುದಾದರೂ ಕೆರೆಯಲ್ಲಿ ಮುಳುಗಿ ಸತ್ತು ಹೋಗುವುದೇ ಒಳಿತೆಂದು ಭಾವಿಸಿದ್ದೇನೆ. ಮೂರನೆಯ ಮೊಲ ಹೇಳಿತು, ನನಗೂ ಹಾಗೇ ಅನ್ನಿಸುತ್ತಿದೆ. ಈ ದುಃಖವನ್ನು ಇನ್ನು ಮುಂದೆ ಸಹಿಸುವುದು ನನಗೂ ಸಾಧ್ಯವಿಲ್ಲ. ನಾನು ಈಗಲೇ ಹೊರಟೆ ಕೆರೆಯಲ್ಲಿ ಮುಳುಗಿ ಸಾಯಲು. ಅದಕ್ಕೆ ಉಳಿದೆಲ್ಲ ಮೊಲಗಳು ದನಿಗೂಡಿಸಿದವು. ಹೌದು, ನಡೆಯಿರಿ ನಡೆಯಿರಿ, ನಾವೆಲ್ಲರೂ ನಿಮ್ಮೊಡನೆಯೇ ಬರುತ್ತೇವೆ. ನಾವೆಲ್ಲರೂ ಕೂಡಿಯೇ ಬಾಳಿದೆವು, ಈಗ ಕೂಡಿಯೇ ಸಾಯೋಣ. ಹೀಗೆ ಮೊಲಗಳೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರ ಮಾಡಿ ಕೆರೆಯ ದಾರಿ ಹಿಡಿದವು. ಆಗ ಅನೇಕ ಕಪ್ಪೆಗಳು ಕೆರೆಯಿಂದ ಮೇಲೆ ಬಂದು ಕೆರೆಯ ದಂಡೆಯ ಮೇಲೆ ಕುಳಿತಿದ್ದವು. ಮೊಲಗಳು ಬರುತ್ತಿರುವ ಸುಳಿವು ಹತ್ತಿದೊಡನೆ ಅವೆಲ್ಲ ಪಟಪಟನೆ ಕೆರೆಯಲ್ಲಿ ಹಾರಿಕೊಂಡವು. ತಮ್ಮನ್ನು ಕಂಡು ಹೆದರಿ ಕೆರೆಗೆ ಹಾರಿದ ಕಪ್ಪೆಗಳನ್ನು ಕಂಡು ಮೊಲಗಳೆಲ್ಲ ತಡೆದವು. ಒಂದು ಮೊಲ ಹೇಳಿತು, ಸಹೋದರ ಸಹೋದರಿಯರೇ, ನಡೆಯಿರಿ, ಇನ್ನು ಪ್ರಾಣ ಕೊಡುವುದು ಅಗತ್ಯವಿಲ್ಲ. ಈ ದೇವನಿರ್ಮಿತವಾದ ಪ್ರಪಂಚದಲ್ಲಿ ನಮಗಿಂತಲೂ ದುರ್ಬಲವಾದ ಹೆದರುವ ಪುಕ್ಕಲು ಜೀವಿಗಳಿರುವಾಗ ನಾವೇಕೆ ನಿರಾಶರಾಗಿ ಜೀವ ಕೊಡಬೇಕು? ಈ ವಿಚಾರ ಕೇಳಿ ಮೊಲಗಳೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುವ ವಿಚಾರ ಬಿಟ್ಟು ಬಿಟ್ಟವು.